ಲೋಕಸಭೆಯಲ್ಲಿ ಜನ ಬಿ ಜೆ ಪಿಗೆ ಭಿಕ್ಷಾ ಅದರಿಂದ ಚೇತರಿಸ್ಕೊಳಕ್ಕೆ ಸಾಧ್ಯ ಆಗಿಲ್ಲ ನರೇಂದ್ರ ಅವರು ಎದೆ ಉಬ್ಬಿಸಿ ನಡೆಯುವ ಶೈಲಿ ಬದಲಾಗಿದೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಬಳಿ ಕೈ ಮುಗಿದು ಪ್ರೀತಿಯಿಂದ ಎನ್ ಡಿ ಎ ಸಮ್ಮಿಲನ ಸ್ನೇಹ ಸಮ್ಮಿಲನ ನಡೀತದೆ ಈಗ ಮುಂಬರುವ ಒಂದು ಚುನಾವಣೆ ಮಹಾರಾಷ್ಟ್ರ ನಲವತ್ತೆಂಟು ಲೋಕಸಭಾ ಕ್ಷೇತ್ರ ಆ ಒಂದು ರಾಜ್ಯದಲ್ಲಿ ಅಲ್ಲೇ ದೊಡ್ಡ ನಡೆ ಆಗಿದ್ದು ಕೋ ಬಿ ಜೆ ಪಿ ಯು ಪಿಲ್ ದೊಡ್ಡ ನಡೆ ಆಯಿತು ಅಟ್ ದ ಸೇಮ್ ಟೈಮ್ ಮಹಾರಾಷ್ಟ್ರ ಕೂಡ ಕೈ ಕೊಟ್ಟರು ಜನ ಈಗ ಇನ್ನು ಮೂರು ತಿಂಗಳಲ್ಲಿ ವಿಧಾನಸಭೆ ಚುನಾವಣೆ ಇದೆ ಮಹಾರಾಷ್ಟ್ರದಲ್ಲಿ ಹರಿಯಾಣ ಹೀಗೆ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಎನ್ ಸಿ ಪಿ ಅಜಿತ್ ಪವಾರ್ ಬಣ ಶಿವಸೇನೆ ಶಿಂದೆ ಬಣ ಸೇರ್ಕಂಡು ಸರ್ಕಾರ ಮಾಡ್ತವ್ರೆ ಶಿಂದೆ ಮುಖ್ಯಮಂತ್ರಿ ಆಗಿದ್ದಾರೆ ಈಗ ಸಕಾಲನ್ನು ಸಂಸ್ಥೆ ಸರ್ವೆ ಮಾಡಿದೆ ಈ ಸರ್ವೆಯಲ್ಲಿ ಬಿಜೆಪಿಗೆ ಮತ್ತೊಂದು ವೀಕ್ಷ ಹಾಕು ಯಾಕೆ ಅಂದರೆ ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ ಬಿ ಜೆ ಪಿ ಮೈತ್ರಿಕೂಟ ಅಧಿಕಾರಕ್ಕೆ ಬರೋಲ್ಲ ಕಾಂಗ್ರೆಸ್ಸು ಎನ್ ಸಿ ಪಿ ಶರದ್ ಪವಾರ್ ಬಣ ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಅಧಿಕಾರಕ್ಕೆ ಬರುತ್ತೆ ಅಂತ ಸರ್ವೆ ಹೇಳ್ತಿದೆ ಸರ್ವೆ ಕಾಂಗ್ರೆಸ್ಗೆ ಖುಷಿ ಕೊಟ್ಟಿದೆ ಬಿ ಜೆ ಪಿಗೆ ಕಸಿವಿಸಿ ಆಗ್ತದೆ ಈಗ ಬಿದ್ದಿರೋ ಒಡ್ತಕ್ಕೆ ಮುಲಾಮ ಕಳಕಾಗ್ತಾ ಇಲ್ಲ ಆ ಮಟ್ಟಿಗೆ ಪೇಯ್ನ್ ಆಗಿದೆ ಬಿ ಜೆ ಮಹಾರಾಷ್ಟ್ರ ಅನ್ನೋ ದೊಡ್ಡ ರಾಜ್ಯವನ್ನು ಕಳ್ಕೊಬಿಟ್ರೆ ಏನಪ್ಪ ಕಥೆ ಅನ್ನೋ ಚರ್ಚೆ ಶುರುವಾಗಿದೆ ಸರ್ವೆಯನ್ನು ಕಾಂಗ್ರೆಸ್ ಅವರೇ ನಂಬಲ್ಲ ಆದರೆ ಅವ್ರಿಗೆ ಸರ್ವೆ ಲಾಭ ಖುಷಿ ಖುಷಿಯಾಗಿರ್ತಾರೆ ನಂಬ್ತಾರೆ ಸೊ ಹಾಗಾಗಿ ನಂಬ್ತಿದ್ದಾರೆ ಸಹಜವಾಗಿ ಬಿ ಜೆ ಪಿ ಮೈತ್ರಿಕೂಟಕ್ಕೆ ಆಡಳಿತ ವಿರೋಧಿ ಅಲೆ ಇದೆ ಮಹಾರಾಷ್ಟ್ರದಲ್ಲಿ ಅದರ ಫಲಿತಾಂಶ ಲೋಕಸಭೆಯಲ್ಲಿ ಆಗಲೇ ಬಂದಿದೆ ಲೋಕಸಭೆಯಲ್ಲಿ ಎನ್ ಸಿ ಪಿ ಅಜಿತ್ ಪವಾರ್ ಬಣ ಒಂದೇ ಸೀಟು ಶಿವಸೇನೆ ಒರ್ಜಿನಲ್ ಅಂದ್ರೆ ಉದ್ದವ್ ಠಾಕ್ರೆ ಗಿಂತ ಶಿಂದೆ ಬಣ ಇನ್ನು ಕಡಿಮೆ ಇದೆ ಬಿ ಜೆ ಪಿ ಇಪ್ಪತ್ತ್ ಮೂರು ಎಂ ಪಿ ಇದ್ದವರು ಹತ್ತು ಕುಸ್ತೋಗ್ಬಿಟ್ಟಿದ್ದಾರೆ ಅರ್ಧಕ್ಕರ್ಧ ಸೋಲು ಸೊ ಹೀಗಾಗಿ ಲೋಕಸಭೆಯಲ್ಲೇ ನರೇಂದ್ರ ಮೋದಿ ಮುಖ ನೋಡೆ ಓಟ್ ಹಾಕಿಲ್ಲ ಮಹಾರಾಷ್ಟ್ರದ ಜನ ಇನ್ನು ಶಿಂದೆ ಮುಖ ನೋಡಿ ಫಡ್ನವೀಸ್ ಮುಖ ನೋಡಿ ಅಜಿತ್ ಪವಾರ್ ಮುಖ ನೋಡಿ ಓಟ್ ಹಾಕ್ತಾರೆ ಯಾವಾಗ ಬೇಕಾದ್ರೂ ಓಡೋಗ್ಬೋದು ಅಜಿತ್ ಪವಾರ್ ಮತ್ತೆ ಶರದ್ ಪವಾರ್ ಹತ್ರ ಯಾವಾಗ ಬೇಕಾದ್ರೂ ಓಡೋಗ್ಬೋದು ಮತ್ತೆ ಶಿಂದೆ ಅವರು ಶಿವಸೇನೆ ಉದ್ವ್ ಠಾಕ್ರೆ ಇದ್ರ ಹತ್ರ ಬಿ ಜೆ ಪಿ ಶಿವಸೇನೆಯನ್ನು ಒಡೆದು ಎನ್ ಸಿ ಪಿಯನ್ನು ಒಡೆದು ಸಾಧಿಸಿದ್ದೇನು ಅನ್ನೋ ಪ್ರಶ್ನೆ ಲೋಕಸಭೆಯಲ್ಲಿ ಗೊತ್ತಾಗಿದೆ ವಿಷಯ ಏನು ಅಂದರೆ ಈ ಸರ್ವೆ ಪ್ರಕಾರ ಇನ್ನೂರ ಎಂಬತ್ತೆಂಟು ಕ್ಷೇತ್ರ ಬರುತ್ತೆ ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ಇಂಡಿಯಾ ಮೈತ್ರಿಕೂಟ ನೂರ ಮೂವತ್ತೊಂಬತ್ತು ಸ್ಥಾನ ಶಿಂದೆ ನೇತೃತ್ವದ ಎನ್ ಡಿ ಎ ಮೈತ್ರಿ ಸರ್ಕಾರಕ್ಕೆ ನೂರ ನಲವತ್ತು ಅನ್ನೋದಿದೆ ಒಂಬತ್ತು ಕ್ಷೇತ್ರ ಪಕ್ಷದ ಗೆಲ್ಲಬಹುದು ಅನ್ನೋದಿದೆ ಒಂಥರ ವಿಚಿತ್ರ ಇದು ವಿಚಿತ್ರ ಇಲ್ಲಿ ಎಂಬತ್ತೊಂದು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಜನರಿಂದ ಅಭಿಪ್ರಾಯ ಸಂಗ್ರಹ ಮಾಡಿದಾರಂತೆ ಹತ್ತು ಕೋಟಿಗೂ ಮೇಲೂ ಜನಸಂಖ್ಯೆ ಐತೆ ಆದರೆ ಎಂಬತ್ತೊಂದು ಸಾವಿರ ಸ್ಯಾಂಪಲ್ ಕಂಡು ಆಟಾಡ್ತವ್ರ ಇವರು ಎನ್ ಡಿ ಎ ನಡೆಗೆ ಮೈತ್ರಿಯೇ ಕಾರಣ ಅಂತ ಸಕಾಲ ಸರ್ವೆ ಹೇಳ್ತಿದೆ ನಲವತ್ತೆಂಟು ಪಾಯಿಂಟ್ ಏಳರಷ್ಟು ಮತದಾರರು ಮಹಾವಿಕಾಸ್ ಅಗಾಡಿ ಪರ ಇದ್ದಾರೆ ಮೂವತ್ತ್ಮೂರು ಪಾಯಿಂಟ್ ಒಂದರಷ್ಟು ಮತದಾರರು ಮಹಾಯುತಿಯ ಪರ ತಟಸ್ವಾಗಿ ಹದಿಮೂರು ಪರ್ಸೆಂಟ್ ಜನ ಅವರೇ ಇನ್ನು ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಯಾರನ್ನೂ ಬೆಂಬಲಿಸಲ್ಲ ಅನ್ನೋದು ಈ ಸರ್ವೆಯಿಂದ ಅದು ಎಂಬತ್ತೊಂದು ಸಾವಿರ ಸ್ಯಾಂಪಲ್ ಕಡಿಮೆ ಬಟ್ ಇಂಪ್ಯಾಕ್ಟ್ ಅದೇ ಇರೋದು ಯಾರಿಗೆ ಎಷ್ಟು ಸ್ಥಾನ ಸೀಟ್ಗಳು ಅಂದಾಗ ಸರ್ಕಾರ ರಚನೆಗೆ ನೂರ ನಲವತ್ತ್ನಾಲ್ಕು ಸ್ಥಾನ ಬೇಕು ಬಿ ಜೆ ಪಿ ತೊಂಬತ್ತೈದು ಸೀಟ್ ಗೆಲ್ಲತ್ತೆ ಟ್ವೆಂಟಿ ಫೈ ಏಯ್ಟ್ ಪಾಯಿಂಟ್ ಫೈ ಫೈ ವೋಟ್ ಶೇರ್ ಬರುತ್ತೆ ಶಿವಸೇನೆ ಸಿಂಧೆ ಬಣ ಒಂದು ಇಪ್ಪತ್ತೇಳು ಸೀಟ್ ಗೆಲ್ತಾರೆ ಶೇಕಡ ಆರರಷ್ಟು ಮತ ಎನ್ ಸಿ ಪಿ ಅಜಿತ್ ಬಣ ಹದಿನೆಂಟು ಸೀಟ್ ಗೆಲ್ಲುತ್ತೆ ಹದಿನಾಲ್ಕರಷ್ಟು ವೋಟ್ ಶೇರ್ ಅಂತಿದೆ ಬಟ್ ಇದೊಂಥರ ವಿಚಿತ್ರ ಆರಷ್ಟು ಮತ ಪಡೆಯೋ ಶಿಂದೆ ಬಣ ಇಪ್ಪತ್ತೇಳು ಸೀಟ್ ಗೆಲ್ಲತ್ತಂತೆ ಹದಿನಾಲ್ಕರಷ್ಟು ಮತ ಪಡೆಯೋ ಅಜಿತ್ ಬಣ ಹದಿನೆಂಟು ಸೀಟ್ ಗೆಲ್ಲತ್ತಂತೆ ಇನ್ನು ಕಾಂಗ್ರೆಸ್ ಅರವತ್ತೇಳು ಸೀಟ್ ಗೆಲ್ಲತ್ತೆ ಇಪ್ಪತ್ನಾಲ್ಕರಷ್ಟು ಮತ ಪ್ರಮಾಣ ಸಿಗುತ್ತೆ ಎನ್ ಸಿ ಪಿ ಪವಾರ್ ಬಣ ನಲವತ್ತೊಂದು ಸೀಟ್ ಗೆಲ್ಲತ್ತೆ ಅದು ಶೇಕಡ ಹದಿನಾಲ್ಕರಷ್ಟು ಮತ ಪ್ರಮಾಣ ಒಂಥರ ವಿಚಿತ್ರವಾದಂಥ ಸರ್ವೆ ಇದು ಹಂಗೆ ಒಂದು ಸ್ವಲ್ಪ ಮಹಾರಾಷ್ಟ್ರ ಸರ್ವೆ ಬಗ್ಗೆ ಒಂದು ಸ್ವಲ್ಪ ಡೌಟ್ಗಳು ಹದಿನಾಲ್ಕು ಪರ್ಸೆಂಟು ಎನ್ ಸಿ ಪಿ ಶರದ್ ಪವಾರ್ ಬಣಕ್ಕೂ ಅಷ್ಟೇ ಓಟ್ ಶೇರು ಅಜಿತ್ ಪವರ್ ಬಣಕ್ಕೂ ಹದಿನಾಲ್ಕು ಪರ್ಸೆಂಟ್ ಅಂತೆ ಅವ್ರಿಗೆ ಆದರೆ ಅವ್ರಿಗೆ ಹದಿನೆಂಟು ಸೀಟು ಇವ್ರಿಗೆ ನಲವತ್ತೊಂದು ಸೀಟು ಶಿವಸೇನೆ ಉದ್ದವ್ ಬಣ್ಣಕ್ಕೆ ಉದ್ದವ್ ಠಾಕ್ರೆ ಬಣಕ್ಕೆ ಮೂವತ್ತೊಂದು ಸೀಟು ಶೇಕಡ ಹನ್ನೊಂದರಷ್ಟು ಮತ ಬಟ್ ಏನು ಅಂದರೆ ಮುಖ್ಯಮಂತ್ರಿ ಯಾರಾಗಬೇಕು ಅಂದರೆ ವಿಚಿತ್ರ ದೇವೇಂದ್ರ ಫಡ್ನವೀಸ್ಗೆ ಇಪ್ಪತ್ತೆರಡು ಪಾಯಿಂಟ್ ನಾಲ್ಕು ಉದ್ಧವ್ ಠಾಕ್ರೆಗೆ ಶೇಕಡ ಇಪ್ಪತ್ತೆರಡರಷ್ಟು ನಾಲ್ಕು ಅಂದರೆ ಇಬ್ಬರು ಈಕ್ವಲ್ ಟೈ ಆಗ್ಬಿಟ್ಟೈತೆ ಇಲ್ಲ ಏಕನಾಥ್ ಶಿಂದೆ ಶೇಕಡ ಹದಿನಾಲ್ಕು ಪಾಯಿಂಟ್ ಐದರಷ್ಟು ಬಟ್ ಒಂದು ವಿಷಯ ಏನು ಅಂದರೆ ಈ ಸರ್ವೆ ಬಗ್ಗೆ ಹೆಚ್ಚಿನದಾಗಿ ಈ ನಂಬರು ಇವೆಲ್ಲ ನೋಡ್ತಾ ಇದ್ರೆ ವೋಟ್ ಶೇರು ಮತ್ತು ಸೀಟ್ ಇವೆಲ್ಲ ನೋಡ್ತಿದ್ರೆ ಎಂಬತ್ತೊಂದು ಸಾವಿರ ಸ್ಯಾಂಪಲ್ ಅಂತ ಹೇಳ್ತಾ ಇದ್ದಾರೆ ಬಟ್ ಇದು ಅಕ್ಯುರೇಸಿ ಬಗ್ಗೆ ಡೌಟ್ ಇದೆ ನನಗೆ ಸರಿ ಅಕ್ಯುರೇಸಿ ಬಗ್ಗೆ ಡೌಟ್ ಇದೆ ಬಂದ್ಬಿಡ್ತೀನಿ ವಿನಾಯಕ್ ಅಕ್ಯುರಸಿ ಬಗ್ಗೆ ಡೌಟ್ ಇದೆ ಎರಡನೇದು ಆದರೆ ಲೋಕಸಭೆ ಫಲಿತಾಂಶ ನೋಡಿದ್ರೆ ಬಿ ಜೆ ಪಿ ಮೈತ್ರಿಕೂಟ ನೂರು ದಾಟಲ್ಲ ಅಂತ ಲೋಕಸಭೆ ಫಲಿತಾಂಶದ ಪ್ರಕಾರ ಎಮ್ ಎಲ್ ಎ ಸೆಗ್ಮೆಂಟ್ ಬರುತ್ತಲ್ಲ ಅದ್ರಲ್ಲಿ ನೂರು ದಾಟಿಲ್ಲ ಸೊ ಹಾಗಾಗಿ ಸ್ವಲ್ಪ ತೇಪೆ ಸರ್ ಇದ್ದಂಗೈತೆ ಬಟ್ ಕ್ಲಿಯರ್ ಕಟ್ ಆಗಿ ಎನ್ ಡಿ ಎಗಿಂತ ಐ ಎನ್ ಎ ಮೈತ್ರಿ ಕೂಟ ಮಹಾರಾಷ್ಟ್ರದಲ್ಲಿ ಮುನ್ನಡೆ ಇರೋದು ಓಪನ್ ಸೀಕ್ರೆಟ್ ಅದನ್ನು ಶಿವಕುಮಾರ್ ಹೇಳಬೇಕಾಗಿಲ್ಲ ಸಕಾಲವನ್ನು ಹೇಳಬೇಕಾಗಿಲ್ಲ ಮತ್ತೊಬ್ಬ ಹೇಳಬೇಕಾಗಿಲ್ಲ ಎಸ್ ವಿನೋದ್ ಏನೋ ಹೇಳ್ತಾ ಇದ್ರಿ ನೀವು ಸರ್ ಇದು ಸಮೀಕ್ಷೆ ಅನ್ನುವಂಥದ್ದು ಎಂಬತ್ತೊಂದು ಸಾವಿರ ಜನರ ಸ್ಯಾಂಪಲ್ ತಗೊಂಡಿದ್ದಾರೆ ಇದು ಎಷ್ಟು ಹತ್ತಿರ ಆಗುತ್ತೋ ಎಷ್ಟು ದೂರ ಆಗುತ್ತೋ ಅನ್ನೋದು ಈಗಿನ ಲೆಕ್ಕಚಾರ ಅಲ್ಲ ಯಾಕೆಂದ್ರೆ ಎಲೆಕ್ಷನ್ ಮೂರು ತಿಂಗಳಿದೆ ಮೂರು ತಿಂಗಳಲ್ಲಿ ಜನರ ಮೈಂಡ್ಸೆಟ್ ಯಾವ ಬೇಕಾದ್ರೂ ಚೇಂಜ್ ಆಗ್ಬೋದು ಯಾವ ಬೇಕಾದ್ರೂ ಇಲ್ಲ ಇನ್ನೂ ಒಂದು ಎರಡು ತಿಂಗಳಲ್ಲಿ ಸರ್ಕಾರ ಮಹತ್ವದ ಗೋ ಯೋಜನೆಗಳನ್ನು ಪ್ರಕಟ ಮಾಡ್ಬೋದು ಆ ಮೂಲಕ ಮತಗಳನ್ನು ಸೆಳೆಯುವಂಥ ಸಾಧ್ಯತೆ ಕೂಡ ಹೆಚ್ಚಿದೆ ಕೆಲವೊಂದು ಕ್ಷೇತ್ರಗಳಲ್ಲಿ ಟಫ್ ಫೈಟ್ ಇರುತ್ತೆ ಅಂದರೆ ನಾವು ದಾವಣಗೆರೆ ಲೋಕಸಭಾ ಕ್ಷೇತ್ರ ನೋಡುವಿ ಸಾಕತ್ತು ಟಫ್ ಇತ್ತು ಬಟ್ ಕೊನೆಯ ಹಂತದಲ್ಲಿ ಒಂದು ಇಪ್ಪತ್ತು ಸಾವಿರ ಅಂತಂದ್ರೆ ಕಾಂಗ್ರೆಸ್ ಗೆಲ್ತು ಅದೇ ರೀತಿಯಾಗಿ ಮಹಾರಾಷ್ಟ್ರಲ್ಲಿ ಕೂಡ ಒಂದಿಷ್ಟು ಕ್ಷೇತ್ರಗಳಿದ್ದಾವೆ ಟಫ್ ಫೈಟ್ ಇರುತ್ತೆ ಆ ಕ್ಷೇತ್ರದಲ್ಲಿ ಒಂದಿಷ್ಟು ಏನಾರ ಯೋಜನೆಗಳು ಕೊಟ್ಟು ಮತಗಳನ್ನು ಸೆಳೆಯುವಂಥ ಸಾಧ್ಯತೆ ಕೂಡ ಹೆಚ್ಚಿದೆ ಬಟ್ ಇನ್ನೊಂದೇನೆಂದರೆ ಈ ಬಿ ಜೆ ಪಿ ಅಧಿಕಾರದ ಹಪಾಪಿಗೆ ಬಿದ್ದು ಅಂದರೆ ಅಲ್ಲಿನ ಒಂದು ಸರ್ಕಾರವನ್ನು ಕೊನೆಗಡೆಸಬೇಕು ಅಂದರೆ ಕೊನೆ ಸರ್ಕಾರವನ್ನು ಅನ್ನುವಂಥ ನಿಟ್ಟಿನಲ್ಲಿ ಏನೋ ಅವರು ಮತ್ತು ಅಜಿತ್ ಪವಾರ್ ಅವರ ಬಣವನ್ನು ಸೇರಿಕೊಂಡು ಸರ್ಕಾರ ರಚನೆ ಮಾಡಿದರು ಒಂದು ವೇಳೆ ಏನಾದರೂ ಇದೇ ಬಿ ಜೆ ಪಿ ಸೈಲೆಂಟ್ ಆಗಿದ್ದರೆ ಒಂದು ಎರಡು ಮೂರು ವರ್ಷಗಳ ಕಾಲ ಇವತ್ತು ಅಧಿಕಾರಕ್ಕೆ ಬರೋ ಚಾನ್ಸಸ್ ಕೂಡ ಹೆಚ್ಚಿತ್ತು ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇದೆ ಸರ್ ಅಲ್ಲಿ ಅಲ್ಲಿ ಕರೆಕ್ಟ್ ಈ ಕಿಚಡಿ ಸರ್ಕಾರ ಆಗಲಾಗಿ ಲೋಕಸಭೆ ಹೊಡ್ತಾ ಇತ್ತು ಸತ್ಯ ನೀವಾಗಲೇ ಇನ್ನೊಂದು ಮಾತು ಹೇಳಿದ್ರು ಇನ್ನೂ ಮೂರು ತಿಂಗಳಿದೆ ಯಾವ ಯೋಜನೆ ಕೊಟ್ಬಿಟ್ಟು ಏನೋ ಆಗುತ್ತೆ ಅಂತ ಕರ್ನಾಟಕದಲ್ಲಿ ಗ್ಯಾರಂಟಿ ಜಾರಿ ಮಾಡಿದ ಕರ್ನಾಟಕದ ಕಾಂಗ್ರೆಸ್ನೇ ಜನ ಓಟ್ ಕರ್ನಾಟಕದಲ್ಲಿ ಗ್ಯಾರಂಟಿ ಜಾರಿ ಮಾಡದಂತ ಕಾಂಗ್ರೆಸ್ಗೆ ಜನ ದೊಡ್ಡ ಮಟ್ಟದ ಬೆಂಬಲಿಸಿಲ್ಲ ಬಟ್ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಸ್ವಲ್ಪ ಹೊರಕು ಆಯ್ತು ಇವರು ಐದು ಪಂಚ ಗ್ಯಾರಂಟಿ ಲೋಕಸಭೆಯಲ್ಲಿ ಉಲ್ಟ ಆಯ್ತು ಹೇಳ್ತಾ ಇರೋದು ನರೇಂದ್ರ ಮೋದಿ ಹಿಂದುತ್ವ ಈ ಲೆಕ್ಕಾಚಾರಗಳು ಆರ್ ಎಸ್ ಎಸ್ ನಾಗ್ಪುರ ಗೊತ್ತಲ್ಲ ಹೌದು ನಾಗ್ಪುರ ಕೇಂದ್ರೀಕೃತ ಆರ್ ಎಸ್ ಎಸ್ ಕೇಂದ್ರ ಸ್ಥಾನ ಅಲ್ಲಿ ಅವರೇ ಲೋಕಸಭೆಯಲ್ಲಿ ಓಟ್ ಹಾಕಲಿಲ್ಲ ಲೋಕಸಭೆ ತುಂಬಾ ಮೇನ್ ವಿಧಾನಸಭೆಗಿಂತ ಲೋಕಸಭೆಯಲ್ಲಿ ಬಿಜೆಪಿಗೆ ಮಣ್ ಮುಗಿಸೋರು ಜನ ಹೌದು ವಿಧಾನಸಭೆಯಲ್ಲಿ ಅದು ಅಸಾಧ್ಯವಾದ ಮಾತು ಅಂತ ಇನ್ನು ಮೂರು ತಿಂಗಳಲ್ಲಿ ಏನೇ ಘೋಷಣೆ ಮಾಡಿ ಏನೇ ಮಾಡಿದ್ರು ಕೂಡ ಬದಲಾವಣೆ ಆಗತ್ತೆ ಅನ್ನೋದಿಲ್ಲ ಬಿಕಾಸ್ ನಾವು ಅಲ್ಲಿ ಮಹಾರಾಷ್ಟ್ರ ರಿಲೇಟೆಡ್ ಒಂದಷ್ಟು ಜನ ಮಾತಾಡಬೇಕಾರೆ ಅಲ್ಲಿ ರಿಪೋರ್ಟ್ಗಳು ನೋಡಬೇಕಾರೆ ಬಿಜೆಪಿ ಮೈತ್ರಿಕೂಟಕ್ಕಿಂತ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಹೌದು ಒಂದು ಪೂರಕವಾದ ವಾತಾವರಣ ಇದೆ ಅನ್ನೋ ಚರ್ಚೆ ಇದೆ ಮತ್ತೆ ಸತ್ಯ ಕೂಡ ಜನ ಲೋಕಸಭೆಯಲ್ಲಿ ನಿರೂಪಿಸಿದ್ದಾರೆ ನಾನು ಒಂದಿಷ್ಟು ಲಾಸ್ಟ್ ಟೈಮ್ ಮೊನ್ನೆ ಈ ಸದ್ಯದ ಮಟ್ಟಿಗೆ ಸರ್ಕಾರ ಹಾಗೂ ಏನು ಸಕಾಲ ಸರ್ವೆ ವರದಿ ಕೊಟ್ಟಿದ್ದಿಲ್ಲ ಅದಕ್ಕೆ ಪ್ಲಸ್ ಮೈನಸ್ ಒಂದಿಷ್ಟು ಹೇಳ್ಬಿಡ್ತೀನಿ ಸರ್ ಈಗ ಹೇಳ್ಬಿಡಿ ಹೇಳ್ಬಿಡಿ ಏನಂದ್ರೆ ಎನ್ ಡಿ ಟು ನಾಟ್ ತ್ರೀ ಇದೆ ಟೋಟಲ್ ಸದ್ಯರ್ ಮಟ್ಟಿಗೆ ಅಂದ್ರೆ ಸಕಾಲ ಕೊಟ್ಟಿರೋ ವರದಿ ಪ್ರಕಾರ ಈಗ ಒನ್ ಆಗುತ್ತೆ ಅಂತ ಎನ್ ಅಂದ್ರೆ ಈ ಬಿಜೆಪಿ ಆಗಿರ್ಬೋದು ಶಿಂದೆ ಆಗಿರ್ಬೋದು ಅಜಿತ್ ಪವರ್ ಆಗಿರ್ಬೋದು ಮೂರು ಸೇರ್ಕೊಂಡು ಒಂದು ಫೋರ್ಟಿ ಆಗುತ್ತಂತೆ ಹಾಗೆ ಬಿ ಜೆ ಪಿ ಓನ್ ಏಕಾಂಗಿಯಾಗಿ ತೊಂಬತ್ತೈದು ಸೀಟ್ ಗೆಲ್ತಂತೆ ಕೊನೆ ಬಾರಿಗೆ ನಾವು ಹೋಲಿಕೆ ಮಾಡ್ಕೊಂಡ್ರೆ ಒಂದಿಷ್ಟು ಕಡಿಮೆ ಆಗುತ್ತೆ ಮೈನಸ್ ಎಂಟು ಅಲ್ಲಿಗೆ ಏನು ಗೊತ್ತಾ ಇವ್ನ ಯಾರೋ ಎಲ್ ಕೆ ಜಿ ಸ್ಟೂಡೆಂಟ್ ಕೊಟ್ಟಂಗೆ ಕೊಟ್ಟವನೇ ಎನ್ ಸಿ ಪಿ ಪವಾರ್ ಬಣ ಹದಿನಾಲ್ಕರಷ್ಟು ವೋಟ್ ಶೇರು ನಲವತ್ತೊಂದು ಸೀಟು ಎನ್ ಸಿ ಪಿ ಅಜಿತ್ ಬಣ ಹದಿನಾಲ್ಕರಷ್ಟು ಸೇಮೆ ವೋಟ್ ಶೇರ್ ಹದಿನೆಂಟು ಸೀಟ್ ಅಂತೆ ಅದೇ ಅಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗಿದೆ ಹೇಳ್ತಾರೆ ಈ ಥರದ ವ್ಯತ್ಯಾಸಗಳು ಜಾಸ್ತಿ ಇದೆ ಇದನ್ನು ಬಿಟ್ಟು ಪಕ್ಕಕ್ಕಿಟ್ಟು ಮಾತಾಡೋದೇ ಆದರೆ ಲೋಕಸಭೆ ಮೊನ್ನೆ ಚುನಾವಣೆ ಲೋಕಸಭೆ ಚುನಾವಣೆಯ ಫಲಿತಾಂಶ ನೋಡೋದೇ ಆದರೆ ನಲವತ್ತೆಂಟು ಸೀಟಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ದಕ್ಕಿರೋದು ಹದಿನೈದು ಹದಿನಾರು ಹದಿನೇಳ ಆಸುಪಾಸಿನ ಸ್ಥಾನ ಕಾಂಗ್ರೆಸ್ ಕಾಂಗ್ರೆಸ್ಸು ಎನ್ ಸಿ ಪಿ ಶರದ್ ಪವಾರ್ ಬಣ ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಮೇಲುಗೈ ಸಾಧಿಸಿದೆ ಇವೆಲ್ಲವೂ ನೋಡಿದಾಗ ಇನ್ನೂರ ಎಂಬತ್ತೆಂಟರಲ್ಲಿ ಮೋರ್ ದೆನ್ ಒನ್ ಫಿಫ್ಟಿ ಒನ್ ಏಯ್ಟಿ ಸೀಟ್ಸ್ ಐ ಎನ್ ಡಿ ಎ ಮೈತ್ರಿಕೂಟಕ್ಕೆ ನೂರು ನೂರತ್ರ ಆಸುಪಾಸಲ್ಲಿ ಬಿಜೆಪಿ ಮೈತ್ರಿಕೂಟಕ್ಕೆ ಆಗುವಂಥ ಸಾಧ್ಯತೆ ಇದೆ ನಾವಿಲ್ಲಿ ಯಾವುದೋ ಸಕಾಲ ಸರ್ವೆ ಇವೆಲ್ಲ ಆಕ್ಸಿಸ್ ಮೈ ಇಂಡಿಯಾ ಚಾಣಾಕ್ಯ ಚಾಣಾಕ್ಯನೇ ದಬ್ಬಾಕ ಸರ್ ಲೋಕಸಭೆಯಲ್ಲಿ ನಾನು ಚಾಣಾಕ್ಯಿಂದ ಏನೋ ಆಗತ್ತೆ ಆಗತ್ತೆ ಅಂತ ಕಾಯ್ತಾ ಇದೆ ಹಾಗಾಗಿ ಎಲ್ಲವೂ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗಿರೋ ಟೈಮಲ್ಲಿ ಅದೇ ಹೇಳೋದು ಜನ ಮಹಾರಾಷ್ಟ್ರದ ಮನಸ್ಥಿತಿ ಒಂದ್ ಹತ್ತು ಜನದಲ್ಲಿ ಹತ್ತು ಜನ ಲೋಕಸಭೆಗೆ ಓಟ್ ಹಾಕಿದ್ರೆ ಬಿಜೆಪಿಗೆ ವಿಧಾನಸಭೆ ಬಂದಾಗ ಏಳುಕೂ ಆ ಈಗ ಲೋಕಸಭೆಯಲ್ಲೇ ಐದು ಜನ ಹಾಕೋರೆ ವಿಧಾನಸಭೆಗೆ ಮೂರ್ ಜನ ಹಾಕ್ಬೋದೇನೋ ಅನ್ನೋ ದಾಟಿ ಸೊ ಹಾಗಾಗಿ ಮಹಾರಾಷ್ಟ್ರದಲ್ಲಿ ಮತ್ತೆ ಎನ್ ಡಿ ಎ ಮೈತ್ರಿ ಕೂಟದ ವಿಧಾನಸಭೆಯಲ್ಲಿ ಅಧಿಕಾರ ಎಳಿಯುತ್ತೆ ಅನ್ನೋದು ಸುಳ್ಳು ಅನ್ನೋದು ಸೂರ್ಯ ಸತ್ಯ ಅಂತ ಭಾಳ ಚೆನ್ನಾಗಿ ಹೇಳ್ತಾರೆ ಮೂರು ತಿಂಗಳ ಪಿಕಪ್ ಆಗ್ಬಿಡುತ್ತಾ ಸದ್ಯ ತೀರಾ ಕಡಿಮೆ ಅದು ಈಗ ಮೈತ್ರಿ ಮಾಡ್ಕೊಳ್ಳದೆ ಕಾಯ್ದು ಬಿಟ್ಟಿದ್ರೆ ಅದೇ ಸರ್ಕಾರ ಬಿದ್ದು ಹೋಗಿರೋದು ಏನೋ ಆಗಿರೋದು ಆದರೆ ಸರ್ಕಾರ ಬೆಳೆಸುತ್ತ ಎಕ್ಸ್ಪರ್ಟ್ ಅಮಿತ್ ಶಾ ಮೋದಿ ಎಸ್ ಒಡಿರಿ ಕರ್ಕಬನಿ ಇದೇ ಆಗ್ತಾ ಇತ್ತು ಸೊ ದೊಡ್ಡ ಹೊಡೆತ ಆಗೋ ಸಾಧ್ಯತೆ ಇದೆ ಬಟ್ ಪದೇ ಪದೇ ಮೋದಿ ಮಕ್ಕಳನ್ನು ನೋಡ್ಕೊಂಡು ಎಲ್ಲಿ ತನಕ ಜನ ಓಟ್ ಆಗ್ತಾರೆ ಈ ಸರಿ ಮೋದಿಗೆ ಹಾಕಲಿಲ್ಲ ಮೋದಿ ಮುಖ ನೋಡ್ಕೊಂಡು ವಿಧಾನಸಭೆಗೆ ಹಾಕ್ತಾರೆ ಎಸ್ ವೀಕ್ಷಕರ ತಾವೇನು ಹೇಳ್ತೀರಿ ಮಹಾರಾಷ್ಟ್ರದಲ್ಲಿ ಮೋದಿ ಮ್ಯಾಜಿಕ್ ಕೂಡ ನಡೆದಿಲ್ಲ ಲೋಕಸಭೆಯಲ್ಲಿ ಏನಾಯ ಸೋಲಾಗಿದೆ ವಿಧಾನಸಭೆಯಲ್ಲೂ ಕೂಡ ಏನಾಯ ಸೋಲಾಗುತ್ತೆ ಅನ್ನೋ ಲೆಕ್ಕಾಚಾರಗಳು ಲೋಕಸಭೆಯ ಫಲಿತಾಂಶದ ಪ್ರಕಾರ ನೋಡದೆ ಆದರೆ ಮೋರ್ ದೆನ್ ಒನ್ ಫಿಫ್ಟಿ ಒನ್ ಏಯ್ಟಿ ಸೀಟ್ಸ್ ಎನ್ ಐ ಎನ್ ಡಿ ಎ ಮೈತ್ರಿಕೂಟಕ್ಕೆ ಬರುತ್ತೆ ನೂರು ಎಂಬತ್ತು ಆಸುಪಾಸಲ್ಲಿ ಬಿಜೆಪಿ ಮೈತ್ರಿಕೂಟ ಗೆಲ್ಲತ್ತೆ ಅನ್ನೋ ಸಂಖ್ಯಾಬಲದ ಲೆಕ್ಕಾಚಾರ ಆಯಿತು ಬಟ್ ಸಕಾಲನ ಒಂದು ಸರ್ವೆ ಒಂದಷ್ಟು ವ್ಯತ್ಯಾಸಗಳು ಭಾಳ ಇದೆ ಹಾಗಾಗಿ ಆ ಕಿರಸಿ ಬಗ್ಗೆ ನನಗೆ ಡೌಟ್ ಇದೆ ಸರಿಗ ತಾವೇನು ಹೇಳ್ತೀರಿ ಮಹಾರಾಷ್ಟ್ರದಲ್ಲಿ ಐ ಎನ್ ಡಿ ಎ ಮೈತ್ರಿಕೂಟ ಗೆಲ್ಲತ್ತ ಎನ್ ಡಿ ಎ ಗೆಲ್ಲತ್ತ ತಮ್ಮ ಅಭಿಪ್ರಾಯ ಏನು ಈ ರೀತಿ ಸರ್ಕಾರವನ್ನು ಕಡಿವಿ ಸರ್ಕಾರ ತಂದು ಮಾಡಿ ಬೀಳಿಸುವಂಥದ್ದು ಅನಿವಾರ್ಯತೆ ಎಷ್ಟು ಮಟ್ಟಕ್ಕಿದೆ ಈ ಥರದ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ ತಿಳಿಸಿ ಧನ್ಯವಾದ ಇದು ಕರ್ನಾಟಕ ಟಿ ಕನ್ನಡಿಗರ ಧ್ವನಿ